ಮೊಸರಿನ ಜೊತೆಯಲ್ಲಿ ನಾವು ಸಕ್ಕರೆಯ ಬದಲಾಗಿ ಏನನ್ನ ಮಿಕ್ಸ್ ಮಾಡಿಕೊಂಡು ತಿನ್ನೋದ್ರಿಂದ ಏನೇನು ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊಸರು ಸಕ್ಕರೆ ಎಷ್ಟೇ ಇಷ್ಟ ಆದರೂ ಕೂಡ ಸಕ್ಕರೆ ತಿನ್ನೋದಿಲ್ಲ, ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ, ಅವಾಯ್ಡ್ ಮಾಡಬೇಕು ಅಂತ ಅನ್ಕೊಳ್ಳೋರಿಗೆ ಈ ಮಿಶ್ರಣ ಹೇಳಿ ಮಾಡಿಸಿದ್ದು ಅಂತಲೇ ಹೇಳಬಹುದು. ರುಚಿಯಲ್ಲಿ ಸ್ವಲ್ಪವೇ ಸ್ವಲ್ಪ ಬದಲಾವಣೆ ಆದರೂ ಕೂಡ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು, ಅದರ ಬೆನಿಫಿಟ್ ಡಬಲ್ ಆಗುತ್ತೆ ಅಂತಲೇ ಹೇಳಬಹುದು. ಸೊ ಅಂಥದ್ದು ಅಂತ ಹೇಳಿದರೆ ಮೊಸರು ಮತ್ತು ಬೆಲ್ಲದ ಮಿಶ್ರಣ ಅಂತ ಹೇಳಬಹುದು. ಮೊಸರು ಮತ್ತು ಬೆಲ್ಲದ ಮಿಶ್ರಣವನ್ನು ನಾವು ಬಳಸೋದ್ರಿಂದ ನಮ್ಮ ದೇಹದಲ್ಲಿ ಕಬ್ಬಿಣಾಂಶದ ಕೊರತೆ ಇರೋದಿಲ್ಲ. ರಕ್ತಹೀನತೆ ಸಮಸ್ಯೆ ಯಾರಿಗಾದ್ರೂ ಇದ್ರೆ ಅಥವಾ ರಕ್ತಹೀನತೆ ಸಮಸ್ಯೆ ಬರಬಾರ್ದು ಅಂತಾದ್ರೆ ಕೂಡ ನಾವು ಮೊಸರು ಮತ್ತು ಬೆಲ್ಲವನ್ನ ಸೇವನೆ ಮಾಡಬಹುದು, ಪ್ರತಿದಿನ ಕೂಡ ಸೇವಿಸಬಹುದು. ಇನ್ನು ಲೇಡೀಸ್ಗೆ ತುಂಬಾ ಜನರಿಗೆ ಮುಟ್ಟಿನ ಸಮಯದಲ್ಲಿ ತುಂಬಾನೇ ನೋವು ಎಲ್ಲ ಇರುತ್ತೆ ಅಲ್ವಾ? ಈ ತರ ತುಂಬಾನೇ ನೋವು ಸೆಳೆತ ಎಲ್ಲ ಇದ್ದಾಗ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಮೊಸರು ಮತ್ತೆ ಬೆಲ್ಲದ ಮಿಶ್ರಣ ತುಂಬಾನೇ ಸಹಾಯ ಆಗತ್ತೆ ಅಂತಾನೆ ಹೇಳಬಹುದು. ಅದೇ ರೀತಿಯಲ್ಲಿ ತೂಕವನ್ನು ನಿಯಂತ್ರಿಸೋದಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ಪ್ರತಿದಿನ ನಾವು ಮೊಸರನ್ನ ಬಳಸೋದು, ಅದರ ಜೊತೆಯಲ್ಲಿ ಸ್ವಲ್ಪ ಬೆಲ್ಲವನ್ನು ಕೂಡ ಮಿಶ್ರಣ ಮಾಡಿ ಬಳಸೋದ್ರಿಂದ ನಾವು ಎಕ್ಸಸೈಸ್ ಎಲ್ಲ ಮಾಡಿದಾಗ ನಮ್ಮ ದೇಹದ ಶಕ್ತಿ ಏನು ಕಡಿಮೆ ಆಗಿರುತ್ತೆ ಅಥವಾ ಎನರ್ಜಿ ಏನು ನಾವು ಕಳ್ಕೊಂಡಿರ್ತೀವಿ ಅದನ್ನು ಕೂಡ ವಾಪಸ್ ಕೊಡೋದಕ್ಕೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ನಮಗೆ ಮೂಳೆಗಳಿಗೆ ಕೂಡ ತುಂಬಾನೇ ಒಳ್ಳೆಯದು. ಮೂಳೆಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ ಎಲ್ಲ ನಮಗೆ ಈ ಮೊಸರಲ್ಲಿ ಕ್ಯಾಲ್ಶಿಯಂ ಹೇರಳವಾಗಿ ಸಿಗೋದ್ರಿಂದ ಮೊಸರಿನ ಜೊತೆಯಲ್ಲಿ ನಾವು ಬೆಲ್ಲವನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಬಳಸೋದ್ರಿಂದ ದೇಹದಲ್ಲಿ ಯಾವತ್ತಿಗೂ ಕ್ಯಾಲ್ಶಿಯಂ ಕೊರತೆ ಆಗೋದಿಲ್ಲ, ಹಾಗೆಯೇ ಮೂಳೆಗಳು ಕೂಡ ಆರೋಗ್ಯವಾಗಿ ಇರಬಹುದು. ಇನ್ನು ಇದೊಂದು ನ್ಯಾಚುರಲ್ ಎನರ್ಜಿ ಬೂಸ್ಟರ್ ಅಂತಾನೆ ಹೇಳಬಹುದು. ನಮ್ಮ ದೇಹಕ್ಕೆ ಶಕ್ತಿಯನ್ನ ಕೊಡುವಂತದ್ದು ಇದು. ಹಾಗಾಗಿ ನಾವು ಇಡೀ ದಿನ ಆಕ್ಟಿವ್ ಆಗಿ ಇರೋದಕ್ಕೆ ಕೂಡ ಈ ಮಿಶ್ರಣ ನಮಗೆ ಸಹಾಯ ಮಾಡುತ್ತೆ. ಇನ್ನು ನಮ್ಮ ಜೀರ್ಣಕ್ರಿಯೆಗೆ ಕೂಡ ತುಂಬಾನೇ ಒಳ್ಳೆಯದು ಈ ಮೊಸರು ಮತ್ತೆ ಬೆಲ್ಲದ ಸಂಯೋಜನೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಮೊಸರಲ್ಲಿ ಪ್ರೋಬಯೋಟಿಕ್ ಅಂಶ ಇರುತ್ತೆ, ಹಾಗಾಗಿ ನಮ್ಮ ಜೀರ್ಣ ಸಂಬಂಧಿ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಹಾಗೇನೆ ಜೀರ್ಣಶಕ್ತಿ ಕೂಡ ಹೆಚ್ಚಿಸೋದಕ್ಕೆ ಈ ಮೊಸರು ಮತ್ತೆ ಬೆಲ್ಲ ತುಂಬಾನೇ ಒಳ್ಳೆಯದು. ಇವಾಗ ಇದನ್ನ ಯಾವ ರೀತಿ ನಾವು ರೆಡಿ ಮಾಡ್ಕೊಳ್ಬಹುದು ಅಂತ ನೋಡೋಣ. ಫಸ್ಟಿಗೆ ಒಂದು ಬೌಲ್ ಆಗುವಷ್ಟು ನಾನು ಮೊಸರನ್ನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಚಮಚ ಆಗುವಷ್ಟು ಬೆಲ್ಲವನ್ನ ಹಾಕ್ಕೊಳ್ಬೇಕು. ತುಂಬ ಹುಳಿ ಮೊಸರು ಕೂಡ ಬೇಕಾಗಲ್ಲ, ನಾರ್ಮಲ್ ಆಗಿರುವಂತಹ ಮೊಸರು ಇದ್ರೆ ಸಾಕು. ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ತಿನ್ನಬಹುದು. ಆದಷ್ಟು ಹಗಲಿನ ಹೊತ್ತಲ್ಲೇ ಮೊಸರನ್ನ ಬಳಸೋದು ತುಂಬಾನೇ ಒಳ್ಳೆಯದು. ಯಾಕೆ ಅಂತ ಅಂದ್ರೆ ಕೆಲವೊಬ್ಬರಿಗೆ ರಾತ್ರಿಯ ವೇಳೆ ಅಥವಾ ತುಂಬ ಬೆಳಗ್ಗೆ ಬೇಗ ಎಲ್ಲ ತಿಂದ್ರೆ ಕೆಲವೊಬ್ಬರಿಗೆ ಶೀತ ಸಂಬಂಧಿ ಸಮಸ್ಯೆಗಳು ಅಥವಾ ಶೀತ ಪ್ರಕೃತಿಯವರಾಗಿದ್ರೆ ಅಂಥವರಿಗೆ ಶೀತ ಕಫ ಎಲ್ಲ ಆಗಬಹುದು. ಹಾಗಾಗಿ ಹಗಲಿನ ಹೊತ್ತಲ್ಲೇ ಆದಷ್ಟು ಮೊಸರು ಮತ್ತೆ ಬೆಲ್ಲವನ್ನ ತಿನ್ನೋದು ತುಂಬಾನೇ ಒಳ್ಳೆಯದು. ನೋಡಿದ್ರಲ್ಲ, ಮೊಸರು ಮತ್ತೆ ಬೆಲ್ಲವನ್ನ ಮಿಶ್ರಣ ಮಾಡಿ ಹೇಗೆ ಬಳಸೋದು, ಹಾಗೆ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ಇದು ಸಹಾಯ ಆಗುತ್ತೆ ಅಂತ ಹೇಳಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.